ನಿಮಗೆ ಗೊತ್ತಾ ಭೂಮಿಯ ರೊಟೇಷನ್ ಸ್ಪೀಡ್ ಬದಲಾಗ್ತಾ ಇದೆ ಅಂತ? ಒಂದು ಕೋಳಿ ತನ್ನ ತಲೆ ಇಲ್ದೇನೆ ಹದಿನೆಂಟು ತಿಂಗಳ ಕಾಲ ಬದುಕುತ್ತೆ ಅಂದರೆ ನೀವು ನಂಬ್ತೀರಾ? ಪ್ರಪಂಚದಲ್ಲಿನೇ ಅತಿ ಹೆಚ್ಚು ಕಾಲ ಬದುಕಿದ ಬೆಕ್ಕು ಯಾವುದು ಮತ್ತು ಅದು ಎಷ್ಟು ವರ್ಷ ಬದುಕಿದೆ ಅಂತ ಗೊತ್ತಾ? ಇಡೀ ಪ್ರಪಂಚದಲ್ಲಿನೇ ಅತಿ ಹೆಚ್ಚು ವರ್ಷಗಳ ಕಾಲ ಬದುಕಿದ ನಾಯಿ ಬಗ್ಗೆ ನಿಮಗೆ ಗೊತ್ತಾ? ನಮಸ್ತೆ ಸ್ನೇಹಿತರೆ, ಎಲ್ಲರೂ Kannada Fact Boyಗೆ ಸ್ವಾಗತ. ಬನ್ನಿ ಇವತ್ತಿನ ಫ್ಯಾಕ್ಟ್ ವಿಡಿಯೋ ಶುರು ಮಾಡೋಣ. ಒಂದು ಕೋಳಿ ತನ್ನ ತಲೆ ಇಲ್ದೇನೆ ಹದಿನೆಂಟು ತಿಂಗಳ ಕಾಲ ಬದುಕುತ್ತೆ ಅಂದರೆ ನೀವು ನಂಬ್ತೀರಾ? ಇಲ್ವಾ? ಹಾಗಿದ್ರೆ ಇದನ್ನು ಕೇಳಿ. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಯು ಎಸ್ನಲ್ಲಿನ ಮೈಕ್ ಎಂಬ ಹೆಸರಿನ ಒಂದು ಕೋಳಿ ತನ್ನ ತಲೆ ಇಲ್ದೇನೆ ಹದಿನೆಂಟು ತಿಂಗಳ ಕಾಲ ಬದುಕಿತ್ತು. ಇದರ ತಲೆಯನ್ನು ಕೊಡಲಿಯಿಂದ ಕತ್ತರಿಸಲಾಗಿತ್ತು. ಆದರೆ ಕುತ್ತಿಗೆಯ ನಾಳ ಹಾಗೂ ಮೆದುಳಿನ ಕಾಂಡದ ಹೆಚ್ಚಿನ ಭಾಗವನ್ನು ಹಾಗೆ ಬಿಡಲಾಗಿತ್ತು. ಇದು ಉಸಿರಾಟದಂತಹ ಅಗತ್ಯ ಕಾರ್ಯಗಳಿಗೆ ಸಾಕಷ್ಟು ಮೆದುಳಿನ ಕಾರ್ಯವನ್ನು ಬಿಟ್ಟಿತ್ತು. ಇದರ ಕುತ್ತಿಗೆಯ ಸ್ಟಂಪ್ನ ಮೂಲಕ ಐ ಡ್ರಾಪರ್ನ ಸಹಾಯದಿಂದ ಆಹಾರವನ್ನು ನೀಡಲಾಗುತ್ತಿತ್ತು. ಸಾಧಾರಣವಾಗಿ ಕೋಳಿಗಳು ತಮ್ಮ ತಲೆ ಇಲ್ಲದೇ ರಕ್ತಸ್ರಾವದಿಂದ ಕೆಲವೇ ನಿಮಿಷಗಳಲ್ಲಿ ಸಾಯ್ತವೆ. ಆದರೆ ಯು ಎಸ್ನ ಮೈಕನ್ನು ಈ ಕೋಳಿ ಸತತ ಹದಿನೆಂಟು ತಿಂಗಳ ಕಾಲ ಬದುಕಿತ್ತು. ನಿಮಗೆ ಗೊತ್ತಾ ಭೂಮಿಯ ರೊಟೇಷನ್ ಸ್ಪೀಡ್ ಬದಲಾಗ್ತಾ ಇದೆ ಅಂತ? ಹೌದು, ಇದು ವಾಸ್ತವವಾಗಿ ನಿಧಾನವಾಗ್ತಿದೆ. ಇದು ಸರಾಸರಿ ಒಂದು ದಿನವು ಪ್ರತಿ ಶತಮಾನಕ್ಕೆ ಒಂದು ಪಾಯಿಂಟ್ ಎಂಟು ಸೆಕೆಂಡುಗಳಷ್ಟು ಹೆಚ್ಚಾಗ್ತಿದೆ. ಅಂದರೆ ನಾವು ಈಗ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು ಅಂತ ಹೇಳ್ತೀವಲ್ವಾ? ಆದರೆ ಆರುನೂರು ಮಿಲಿಯನ್ ವರ್ಷಗಳ ಹಿಂದೆ ಒಂದು ದಿನವು ಕೇವಲ ಇಪ್ಪತ್ತೊಂದು ಗಂಟೆಗಳನ್ನು ಮಾತ್ರ ಹೊಂದಿತ್ತು. ಒಂದು ದಿನಕ್ಕೆ ಎಷ್ಟು ಸಮಯ ಅಂತ ಯಾರಾದರೂ ಕೇಳಿದ್ರೆ ನಾವು ಸಾಮಾನ್ಯವಾಗಿ ಹೇಳೋದು ಇಪ್ಪತ್ನಾಲ್ಕು ಗಂಟೆಗಳು ಅಥವಾ ಎಂಬತ್ತಾರು ಸಾವಿರದ ನಾಲ್ಕುನೂರು ಸೆಕೆಂಡುಗಳು ಅಂತ. ನಾನು ಹೇಳ್ತೀನಿ ಈ ಉತ್ತರ ತಪ್ಪು. ಯಾಕಂದರೆ ಎರಡು ದಿನಗಳು ಯಾವಾಗಲೂ ಒಂದೇ ಆಗಿರುವುದಿಲ್ಲ. ನಾವು ಒಂದು ದಿನಕ್ಕೆ ಎಷ್ಟು ಸಮಯ ಅನ್ನೋದನ್ನು ಭೂಮಿಯು ತನ್ನ ಅಕ್ಷದ ಮೇಲೆ ಒಂದು ಸುತ್ತು ತಿರುಗುವಿಕೆಯನ್ನು ಪೂರ್ಣಗೊಳಿಸಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಹೇಳ್ತೀವಿ. ಅನೇಕ ಅಂಶಗಳು ಭೂಮಿಯ ತಿರುಗುವಿಕೆ ವೇಗದ ಮೇಲೆ ಪರಿಣಾಮ ಬೀರ್ತವೆ. ಇತ್ತೀಚಿನ ಹೊಸ ಸಂಶೋಧನೆಯ ಪ್ರಕಾರ ನೀವೇನಾದರೂ ತುಂಬಾ ಹಿಂದೆ ಹೋದರೆ ಭೂಮಿಯ ದಿನವು ಇನ್ನೂ ಚಿಕ್ಕದಾಗಿರುತ್ತೆ. ಉದಾಹರಣೆಗೆ ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ವರ್ಷಗಳ ಹಿಂದೆ ಒಂದು ದಿನದಲ್ಲಿ ಕೇವಲ ಹದಿನೆಂಟು ಗಂಟೆ ನಲವತ್ತೊಂದು ನಿಮಿಷಗಳು ಮಾತ್ರ ಇತ್ತು. ಆದರೆ ಇದು ಕಾಲ ಕಳೆದಂತೆ ಈಗ ಒಂದು ಇಪ್ಪತ್ನಾಲ್ಕು ಗಂಟೆ ಆಗಿದೆ. ಈ ಸಮಯದ ಬದಲಾವಣೆಗೆ ಮುಖ್ಯ ಕಾರಣ ಅಂದರೆ ಚಂದ್ರನ ಗುರುತ್ವಾಕರ್ಷಣೆ ಅಂತ ಹೇಳ್ಬೋದು. ಪ್ರಪಂಚದಲ್ಲಿನೇ ಅತಿ ಹೆಚ್ಚು ಕಾಲ ಬದುಕಿದ ಬೆಕ್ಕು ಯಾವುದು ಮತ್ತು ಅದು ಎಷ್ಟು ವರ್ಷ ಬದುಕಿದೆ ಅಂತ ಗೊತ್ತಾ? ಗೊತ್ತಿಲ್ಲದಿದ್ದರೆ ಇಲ್ಲಿ ಕೇಳಿ. ಒಂದು ಸಾಕು ಬೆಕ್ಕು ಹೆಚ್ಚಂದರೆ ಅಂದಾಜು ಮೂವತ್ತು ವರ್ಷ ಬದುಕಬಹುದು ಅಂತ ಹೇಳ್ಬೋದು. ಆದಾಗ್ಯೂ ಒಂದು ಬೆಕ್ಕು ಸರಾಸರಿ ಇಷ್ಟೇ ದಿನ ಬದುಕುತ್ತೆ ಅಂತ ಅರ್ಥ ಅಲ್ಲ. ಒಂದು ಬೆಕ್ಕಿನ ಜೀವನದ ನೈಜ ಜೀವಿತಾವಧಿಯು ಅದರ ಜೆನೆಟಿಕ್ಸ್, ಅದರ ಪರಿಸರ ಮತ್ತು ಜೀವನ ಶೈಲಿ, ಹಾಗೆಯೇ ಅದಕ್ಕಾದ ಗಾಯ ಮತ್ತು ಅನಾರೋಗ್ಯದ ಮೇಲೆ ನಿರ್ಧಾರವಾಗುತ್ತೆ. ಮನುಷ್ಯರಂತೆ ಹೆಣ್ಣು ಬೆಕ್ಕುಗಳು ಗಂಡು ಬೆಕ್ಕಿಗಿಂತ ಹೆಚ್ಚು ಕಾಲ ಬದುಕುತ್ತವೆ. ಹಾಗೆಯೇ ಟೆಕ್ಸಾಸ್ನ ಆಸ್ಟಿನ್ನಲ್ಲಿ ವಾಸವಿರುವ ಜೇಕ್ ಪೆರಿಯವರು ಸಾಕಿರೋ ಕ್ರೈಮ್ ಪಪ್ ಎಂಬ ಬೆಕ್ಕು ಆಗಸ್ಟ್ ಮೂರು ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಆಗಸ್ಟ್ ಆರು ಎರಡು ಸಾವಿರ ಐದರವರೆಗೆ, ಅಂದರೆ ಮೂವತ್ತೆಂಟು ವರ್ಷ ಮೂರು ದಿನಗಳ ಕಾಲ ಬದುಕಿ ಇದುವರೆಗೆ ಹೆಚ್ಚು ಜೀವಿಸಿದ ಅತ್ಯಂತ ಹಳೆಯ ಬೆಕ್ಕು ಎಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನ ಪಟ್ಟಿಗೆ ಸೇರಿದೆ.
ಇಡೀ ಪ್ರಪಂಚದಲ್ಲಿನೇ ಅತಿ ಹೆಚ್ಚು ವರ್ಷಗಳ ಕಾಲ ಬದುಕಿದ ನಾಯಿ ಬಗ್ಗೆ ನಿಮಗೆ ಗೊತ್ತಾ? ಗೊತ್ತಿಲ್ಲದಿದ್ರೆ ಈಗ ಕೇಳಿ. ಒಂದು ನಾಯಿಯ ವೈದ್ಯಕೀಯ ಸರಾಸರಿ ವಯಸ್ಸು ಹತ್ತರಿಂದ ಹದಿಮೂರು ವರ್ಷಗಳು ಮಾತ್ರ. ಇದು ನಾಯಿಗಳ ತಳಿ ಹಾಗೂ ಇನ್ನಿತರ ಅಂಶಗಳ ಮೇಲೆ ನಿರ್ಧಾರವಾಗುತ್ತೆ. ಚಿಕ್ಕ ತಳಿಗಳು ಸರಾಸರಿ ಹತ್ತರಿಂದ ಹದಿನೈದು ವರ್ಷಗಳ ಜೀವಿತಾವಧಿನ ಹೊಂದಿವೆ. ಮಧ್ಯಮ ತಳಿಗಳು ಹತ್ತರಿಂದ ಹದಿಮೂರು ವರ್ಷ, ಹಾಗೆ ದೈತ್ಯ ನಾಯಿ ತಳಿಗಳು ಸರಾಸರಿ ಎಂಟರಿಂದ ಹದಿಮೂರು ವರ್ಷ ಜೀವಿತಾವಧಿ ಹೊಂದಿವೆ. ಒಟ್ಟಾರೆ ಸರಾಸರಿ ಎಂಟರಿಂದ ಹದಿಮೂರು ವರ್ಷಗಳು. ಆದರೆ ಬ್ಲೂವೇ ಎಂದು ಕರೆಯಲ್ಪಡುವ ಆಸ್ಟ್ರೇಲಿಯನ್ ಕೆಟಲ್ ಡಾಗ್ ಬರೋಬ್ಬರಿ ಇಪ್ಪತ್ತೊಂಬತ್ತುವರೆ ವರ್ಷಗಳಷ್ಟು ಜೀವಿಸಿ ಪ್ರಪಂಚದಲ್ಲಿನೇ ಅತಿ ಹೆಚ್ಚು ಕಾಲ ಜೀವಿಸಿದ ನಾಯಿ ಎಂದು ಹೆಸರುವಾಸಿಯಾಗಿದೆ. ಈ ಫ್ಯಾಕ್ಟ್ ವಿಡಿಯೋನ ಪೂರ್ತಿ ನೋಡೋದಕ್ಕೆ ನನ್ನ ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ಚಾನಲ್ನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಓಕೆ, ಬಾಯ್.